ನಮಸ್ಕಾರ ಸ್ನೇಹಿತರೆ, ಒಂದ್ ಕತೆ. ಊರಾಚೆ ಅಪ್ಪ ಮಗ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಾ ಇರುತ್ತೆ, ದೊಡ್ಡ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಊರಾಚೆ. ಸರಿ, ಇವ್ರು ಗಮನಿಸ್ತಾರೆ, ಯಾರೋ ಒಬ್ಬ ಪಾಪ ಕನ್ಸ್ಟ್ರಕ್ಷನ್ ವರ್ಕರ್ ಅವನ ಗಮ್ ಶೂಸ್ ಇರುತ್ತಲ್ಲ, ಆ ಬೂಟ್ಸ್ ಎರಡನ್ನು ಅಲ್ಲಿ ಬಿಟ್ಬಿಟ್ಟು ಊಟಕ್ಕೆ ಹೋಗಿರ್ತಾನೆ. ಆ ಬೂಟ್ ಎಲ್ಲ ಗಾರೆ ಗೀರೆ ಎಲ್ಲ ಬಿದ್ದು ಗಲೀಜಾಗಿರುತ್ತೆ ಪಾಪ, ಅದನ್ನ ಅಲ್ಲಿ ಬಿಟ್ಬಿಟ್ಟು ಊಟಕ್ಕೆ ಹೋಗಿರ್ತಾನೆ. ಸರಿ, ಮಗ ಅಪ್ಪಂಗೆ ಹೇಳ್ತಾನೆ, ಅಪ್ಪ ಇವಾಗ ಯಾರೋ ಇಲ್ಲಿ ಶೂ ಬಿಟ್ಬಿಟ್ಟು ಹೋಗಿದಾರಲ್ಲ, ಈ ಶೂನ ನಾವು ತೆಗೆದು ಬಚ್ಚಿಟ್ಬಿಡೋಣ, ಅವನ್ ಬರ್ತಾನಲ್ಲ, ಬಂದು ಹುಡ್ಕಕ್ಕೆ ಒದ್ದಾಡ್ತಾನೆ ನೋಡೋ, ನೋಡಕ್ ತುಂಬಾ ಮಜಾ ಇರುತ್ತಲ್ಲ, ಚೆನ್ನಾಗಿರುತ್ತಲ್ಲ, ಬಹಳ ಥ್ರಿಲ್ ಇರುತ್ತೆ ಅಲ್ವಾ ಅಂತಂದ. ಸರಿ ಅಪ್ಪ ಅಂದ, ನೋಡಪ್ಪ ಮಗು ನೀನ್ ಹೇಳೋದ್ ಸರಿಗಿದೆ, ತಮಾಷೆ ಥ್ರಿಲ್ಲು ಎಲ್ಲ ಸರಿಗಿದೆ, ಆದ್ರೆ ಇನ್ನೊಂದ್ ತರ ಮಾಡೋಣ ಇರೋ, ಇದೇ ಶೂ ಉಪಯೋಗಿಸೋಣ. ಸರಿ, ಅಪ್ಪ ಏನ್ ಮಾಡ್ದ, ಜೇಬಿಂದ ನೂರ್ ನೂರ್ ರೂಪಾಯಿದು ಎರಡು ನೂರು ರೂಪಾಯಿ ತೆಗೆದ್ರು. ಅದನ್ನ ಮಧ್ಯ ಮಧ್ಯೆ ಒಂದ್ ಸ್ವಲ್ಪ ಕಾಯಿನ್ಸ್ ಇಟ್ರು, ಒಂದ್ ಐದಾರು ಕಾಯಿನ್ಗಳು ಇಟ್ಬಿಟ್ಟು ಆ ಹುಡುಗಂಗೆ ಹೇಳಿದ್ರು, ನೋಡು ಒಂದೊಂದು ಬೂಟಲ್ಲೂ ಈ ನೂರು ರೂಪಾಯಿ ಮತ್ತೆ ಕಾಯಿನ್ ಎರಡು ಹಾಕು. ಮಗ ಕೇಳ್ದ, ಅಪ್ಪ ಯಾಕೆ? ಅಲ್ಲ ಹಾಕು ನಾನು ಹೇಳ್ತೀನಿ. ಸರಿ, ಮಗ ಹೋದ, ಆ ಬೂಟಲ್ಲಿ ಆ ನೂರು ರೂಪಾಯಿ ಮತ್ತೆ ಕಾಯಿನ್ ಎರಡನ್ನು ಹಾಕ್ದ, ಬಂದ. ಅಪ್ಪ ಹೇಳ್ದ, ಬಾ ಇಲ್ಲಿ ಬಚ್ಚಿಟ್ಕೊಂಡಿರೋಣ ಬಾ, ಆ ಯಾರೋ ಇದನ್ನಲ್ಲ ಕನ್ಸ್ಟ್ರಕ್ಷನ್ ವರ್ಕರ್ ಪಾಪ, ಅವ್ನ್ ಬಂದು ಏನಾಗತ್ತೆ ನೋಡೋಣ ಬಾ. ಸರಿ, ಇಬ್ರು ದೂರ ಹೋದ್ರು, ಅಲ್ಲೇ ಪೊದೆ ಪಕ್ಕ ಬಚ್ಚಿಟ್ಕೊಂಡಿದ್ರು. ಸರಿ, ಪಾಪ ಊಟ ಮುಗಿಸ್ಕೊಂಡ್ ಬಂದ ಅದ್ಯಾರೋ ಆ ಹುಡ್ಗ ಬಂದು ಆ ಬೂಟ್ ಒಳಗಡೆ, ಗಮ್ ಬೂಟ್ ಒಳಗಡೆ ಕಾಲಿಡ್ತಾನೆ, ಏನೋ ಒತ್ತುತ್ತಲ್ಲ, ಕಾಯಿನ್ ಸಿತ್ತಲ್ಲ. ಸರಿ, ಕಾಲ್ ತೆಗೆದು ಒಳಗಡೆ ಚೆಕ್ ಮಾಡ್ತಾನೆ, ಅದ್ರಲ್ಲಿ ನೂರು ರೂಪಾಯಿ ಮತ್ತೆ ಕಾಯಿನ್ ಇದೆ, ಇನ್ನೊಂದು ಬೂಟಲ್ಲೂ ನೂರು ರೂಪಾಯಿ ಮತ್ತೆ ಕಾಯಿನ್ ಇದೆ. ಸರಿ, ಅವನಿಗೆ ಏನ್ ಹೇಳ್ಬೇಕು ಗೊತ್ತಾಗ್ಲಿಲ್ಲ. ಅಪ್ಪ ಮಗ ದೂರದಿಂದ ಗಮನಿಸ್ತಾ ಇದ್ದಾರೆ. ತಕ್ಷಣನೇ ಅವನು ಮಂಡಿ ಊರ್ ಕುತ್ಕೊಂಡ್ಬಿಟ್ಟ, ಕಣ್ಣಲ್ಲಿ ನೀರ್ ಬರಕ್ ಶುರುವಾಯ್ತು, ಬಹಳ ದುಃಖ ಆಗಕ್ ಶುರುವಾಯ್ತು. ಈ ಮಗ ಇದ್ನಲ್ಲ, ಅವ್ನು ನೋಡ್ದೆ ಯಾಕೆ ಹಿಂಗ್ ಮಾಡ್ತಿದ್ದ ನೀನು ಅಂತ. ತಕ್ಷಣ ಪಾಪ ಕನ್ಸ್ಟ್ರಕ್ಷನ್ ವರ್ಕರ್ ಇದ್ನಲ್ಲ ಆ ಹುಡ್ಗ, ಹಾಗೆ ನೆಲದ ಮೇಲೆ ನೀಲ್ ಡೌನ್ ಮಾಡಿ ಕುತ್ಕೊಂಡು ಆಕಾಶದ ಕಡೆ ನೋಡ್ಕೊಂಡು ಹೇಳಕ್ ಶುರು ಮಾಡ್ದ, ದೇವ್ರೇ ನೀನು ನಿಜವಾಗ್ಲೂ ನನ್ ಕಾಪಾಡ್ಬಿಟ್ಟೆ ಕಣಪ್ಪ ಇವತ್ತು, ನಾನು ಬೆಳಗ್ಗೆಯಿಂದ ನೀನ್ ಪ್ರಾರ್ಥನೆ ಮಾಡಿ ಅಳ್ತಾ ಇದ್ದೆ, ಕೊನೆಗೆ ನೀನು ನನಗೆ ಏನ್ ಸೇರ್ಬೇಕೋ ಅದ್ ಸೇರಿಸ್ಬಿಟ್ಟೆ. ಇವತ್ ರಾತ್ರಿ ನಮ್ಮ ಅಮ್ಮಂಗೆ ಔಷಧಿ ತಗೊಂಡ್ ಹೋಗ್ಬೇಕು, ಔಷಧಿ ಕೊಡ್ಲಿಲ್ಲ ಅಂದ್ರೆ ಅವಳ ಗತಿ ಏನಾಗುತ್ತೋ ದೇವ್ರಿಗೆ ಗೊತ್ತು, ಹೆಂಗಪ್ಪ ದುಡ್ಡು ಹೊಂದ್ಸೋದು, ಔಷಧಿ ತಗೊಂಡೋಗೋದು ಅಂತ ಯೋಚನೆ ಮಾಡ್ತಾ ಇದ್ದೆ, ನೀನು ಯಾರ್ದೋ ಮುಖಾಂತರ ದುಡ್ಡು ಕಳಿಸ್ಬಿಟ್ಟಿದ್ಯಪ್ಪ ನನಗೆ, ತುಂಬಾ thanks ದೇವ್ರೆ ಅಂತ ದೇವ್ರ ಕಡೆ ನೋಡ್ಕೊಂಡು ಆಕಾಶದ ಕಡೆ ನೋಡ್ಕೊಂಡು ಅಳಕ್ ಶುರು ಮಾಡ್ದ. ಆಮೇಲೆ ಹೇಳ್ದ, ಯಾರೋ ಪುಣ್ಯಾತ್ಮರು ಯಾರು ದುಡ್ಡು ಹಾಕಿದಾರೋ ಅವ್ರ ಸಂಸಾರ ಚೆನ್ನಾಗಿರ್ಲಿ, ಅವ್ರ ಮನೆ ಮಕ್ಕಳು ಸಂತೋಷವಾಗಿರ್ಲಿ, ನನಗೂ ಮುಂದೆ ಯಾವತ್ತಾದ್ರೂ ಒಳ್ಳೇದ್ ಬಂದ್ರೆ ನಾನು ನನ್ ಕೈಲಿ ಎಷ್ಟಾಗುತ್ತೋ ಆ ಸಹಾಯ ಖಂಡಿತ ಬೇರೆಯವ್ರಿಗೆ ಮಾಡ್ತೀನಪ್ಪ ಅಂತ ಅಳಕ್ ಶುರು ಮಾಡ್ದ. ಇದನ್ನ ಈ ಮಗ ಸೈಲೆಂಟ್ ಆಗಿ ಗಮನಿಸ್ತಾ ಇದ್ದ. ಆ ಕನ್ಸ್ಟ್ರಕ್ಷನ್ ವರ್ಕರು ದುಡ್ಡು ತಗೊಂಡು ಬೂಟ್ ಹಾಕೊಂಡು ಹೊಟ್ಟೋದ. ಅಪ್ಪ ಮಗನ್ ಕೇಳ್ದ, ಯಾಕಪ್ಪ ಸೈಲೆಂಟ್ ಆಗ್ಬಿಟ್ಟೆ? ಮಗ ಹೇಳ್ದ, ಅಪ್ಪ ನಾನು ಹೇಳಿದ್ನಲ್ಲ ನಿಜವಾಗ್ಲೂ ಮಜಾ ಥ್ರಿಲ್ಲು ಅಂತ ಅನ್ಬಿಟ್ಟು, ನಿಜವಾಗ್ಲೂ ಆ ಆನಂದ ಇರೋದು ಇಲ್ಲಿ ಅಪ್ಪ, ಅರ್ಥ ಆಯ್ತು ನನ್ಗೆ. ಪಾಪ ನಾನು ಆ ಗಂಬೂಟ್ ಬಚ್ಚಿಟ್ಬಿಟ್ಟಿದ್ರೆ ಮೊದ್ಲೇ ಬಡವ ಬಂದು ಎಷ್ಟು ಗೋಳಾಡಿರೋನು, ಎಷ್ಟು ಬೈಕೊಂಡಿರೋರು, ಯಾರದು ಇದನ್ನ ಈ ತರ ಮಾಡಿದ್ರು ಅಂತ ನಮ್ಮನ್ನೆಲ್ಲ ಬೈಕೊಂಡಿರೋನು, ಇವಾಗ ದುಡ್ಡು ಹಾಕಿದ್ದು ದೇವರೇ ಕಳಿಸಿದ್ದು ಅನ್ಸುತ್ತೆ, ನಿನಗೂ ಅದಕ್ಕೆ ಒಳ್ಳೆ ಬುದ್ಧಿ ಕೊಟ್ಟ. ಇನ್ಮೇಲೆ ಅರ್ಥ ಆಯ್ತಪ್ಪ, ನಿಜವಾದ ಸಂತೋಷ ಬೇರೆಯವ್ರಿಗೆ ಏನಾದ್ರೂ ಕೊಡೋದ್ರಲ್ಲಿದೆ, ಬೇರೆಯವ್ರಿಗೆ ಸಹಾಯ ಮಾಡೋದ್ರಲ್ಲಿದೆ, ಬೇರೆಯವ್ರಿಗೆ ತೊಂದರೆ ಕೊಡೋದ್ರಲ್ಲಿ ಇಲ್ಲ ಅಂತ ಅರ್ಥ ಆಯ್ತಪ್ಪ ಅಂತ ಹೇಳ್ದ.
ಸ್ನೇಹಿತರೆ, ನಮ್ಮ ಮಕ್ಕಳಿಗೂ ಬಹುಶಃ ಇದನ್ನ ನಾವು ಕಲಿಸ್ಬೇಕೇನೋ ಅನ್ಸುತ್ತಲ್ವಾ? ಬೇರೆಯವರಿಗೆ ತೊಂದರೆ ಕೊಟ್ಟು ಮಜಾ ತಗೊಳ್ಳೋದು, ಸಂತೋಷ ಪಡೋದಕ್ಕಿಂತಲೂ ಬೇರೆಯವರಿಗೆ ಸಹಾಯ ಮಾಡಿ ಅದರಲ್ಲಿ ಸಂತೋಷ ಪಡೋದು ಅಲ್ಲಿ ನಿಜವಾದ ಆನಂದ ಅಡಗಿದೆ ಅಂತ ನಮ್ಮ ಮಕ್ಕಳಿಗೆ ನಾವು ಕಲಿಸ್ಬೇಕಾಗತ್ತೆ, ತಿಳಿಸ್ಬೇಕಾಗತ್ತೆ ಏನೋ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? Thank you so much for listening. Thank.